Jewargi ಪಟ್ಟಣದಲ್ಲಿ ಸುಮಾರು ಇಪ್ಪತ್ತು ಹಾಸಿಗೆ ಸಾಮರ್ಥ್ಯದ ಸುಸಜ್ಜಿತ ಅತ್ಯಾಧುನಿಕ ಚಿರಾಗ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಪ್ರಾರಂಭೋತ್ಸವವನ್ನು ಸೆಪ್ಟೆಂಬರ್ ಹದಿನಾಲ್ಕರಂದು ಬೆಳಗ್ಗೆ ಹತ್ತು ಗಂಟೆಗೆ ಹಮ್ಮಿಕೊಳ್ಳಲಾಗಿದೆ ಎಂದು ಆಸ್ಪತ್ರೆಯ ನಿರ್ದೇಶಕ ಹಾಗೂ ಖ್ಯಾತ ಆರ್ಥೋಪೆಡಿಕ್ ಸರ್ಜನ್ ಡಾಕ್ಟರ್ ಅಕ್ಷಯ್ ಉಪೇನ್ ಹೇಳಿದರು. ಜೇವರ್ಗಿ ಪಟ್ಟಣದ ಪಿಬಿ ರಸ್ತೆಯಲ್ಲಿರುವ ನೂತನ ಆಸ್ಪತ್ರೆಯಲ್ಲಿ ಇಂದು ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ನುರಿತ ವೈದ್ಯರ ತಂಡವು ಸೇರಿ ಈ ಭಾಗದ ಜನರ ಆರೋಗ್ಯದ ಹಿತದೃಷ್ಟಿಯಿಂದ ಒಂದು ಒಳ್ಳೆಯ ಆಸ್ಪತ್ರೆಯನ್ನು ನಾವು ಆರಂಭಿಸುತ್ತಿದ್ದೇವೆ ಎಂದರು. ಆಸ್ಪತ್ರೆಯಲ್ಲಿನ ವೈದ್ಯರು ಒಂದೊಂದು ವಿಭಾಗದಲ್ಲಿ ಒಂದೊಂದು ರೀತಿಯಲ್ಲಿ ಪರಿಣಿತಿಯನ್ನ ಪಡೆದು ಎಲ್ಲರ ಸೇವೆಯನ್ನ ಪಡೆದುಕೊಂಡು ಈ ಭಾಗದ ರೋಗಿಗಳ ಸಮಸ್ಯೆಗಳಿಗೆ ತ್ವರಿತವಾಗಿ ಹಾಗೂ ಪರಿಣಾಮಕಾರಿಯಾಗಿ ಸ್ಪಂದಿಸಲು ಈ ಆಸ್ಪತ್ರೆಯು ದಿನದ ಇಪ್ಪತ್ನಾಲ್ಕು ಗಂಟೆಗಳ ಅವಧಿಯವರೆಗೂ ಸೇವೆ ಒದಗಿಸಲಿದೆ ಎಂದು ತಿಳಿಸಿದರು. ಆಸ್ಪತ್ರೆಯಲ್ಲಿ orthopaedic, general surgery, I C U, critical care, general medicine, urology, kidney, ಹೃದ್ರೋಗ, ಪೀಡಿಯಾಟ್ರಿಕ್ ಕ್ಯಾನ್ಸರ್, ಸುಟ್ಟು ಗಾಯಗಳಿಗೆ ಚಿಕಿತ್ಸೆ, ಅಪಘಾತದಲ್ಲಿನ ಗಾಯಗಳಿಗೆ ಚಿಕಿತ್ಸೆ, ಆಕಸ್ಮಿಕ ಹಾಗೂ ತುರ್ತು ಆರೈಕೆಯಂತಹ ಚಿಕಿತ್ಸೆಗಳು ಲಭ್ಯವಿದೆ ಎಂದು ತಿಳಿಸಿದರು.
ನಮಸ್ಕಾರ ಜೆ- ಜೇವರ್ಗಿ ನಮಸ್ಕಾರ ಜೇವರ್ಗಿ ಜನತೆಗೆ ಒಂದು ಹೊಸ- ಹೊಸ ಸುದ್ದಿ ಇದೆ. ಇಲ್ಲಿ ಜೇವರ್ಗಿಯಲ್ಲಿ ಒಂದು ಚಿರಾಗ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಅಂತ ಒಂದು ಇಪ್ಪತ್ತು bed hospital with I C U facility, ventilator facility ಮತ್ತು ಎಲ್ಲ ಥರದ ಆಪ್ರೇಷನ್ಗಳು ಇಲ್ಲಿ ಆಗೋದು ಎಲ್ಲ ಫೆಸಿಲಿಟೀಸ್ ನಾವು ಇಲ್ಲಿ ಕೊಡ್ತಾ ಇದ್ದೀವಿ. ಇದೇ ಹದಿನಾಲ್ಕರಂದು, ಸೆಪ್ಟೆಂಬರ್ ಹದಿನಾಲ್ಕರಂದು ಸಂಡೇ ಇದು ಗ್ರ್ಯಾಂಡ್ ಓಪನಿಂಗ್ ಜರಗಲಿದೆ. ಸೊ ಇಲ್ಲಿ ಜೇವರ್ಗಿ ಜನತೆ ಎಲ್ಲ, ಸುತ್ತಮುತ್ತ ಹಳ್ಳಿ ಎಲ್ಲರೂ ಬಂದು ಇಲ್ಲಿ ಭಾಗವಹಿಸ್ಬೇಕಂತ ಒಂದು ವಿನಂತಿ.
ಏನು ಫೆಸಿಲಿಟೀಸ್?
ಇಲ್ಲಿ ಆರ್ಥೋಪೆಡಿಕ್ ಸರ್ಜರಿ, ಆಮೇಲೆ general medicine, general surgery, neurology, ಆಮೇಲೆ ಕ್ಯಾನ್ಸರ್ ತಕ್ಕಂಥ ಎಲ್ಲ ಸರ್ಜರೀಸು, ಆಮೇಲೆ ಇಲ್ಲಿ ಇ ಎನ್ ಟಿ ಫೆಸಿಲಿಟೀಸು, ಆಮೇಲೆ ನಿಮಗೆ ಎಲ್ಲ ಥರದ I C you facilities. ಇಲ್ಲೆಲ್ಲ ಪೇಷಂಟ್ಗಳು ಬಂದರೆ ಅದು ಎಲ್ಲ ಥರದ ನಮ್ಗೆ ಇಲ್ಲಿ ಫೆಸಿಲಿಟೀಸ್ ಇದೆ. ಈಗ ಬೇಕಾದರೆ ಫಸ್ಟ್ ಎಲ್ಲ ಆಕ್ಸಿಡೆಂಟ್ ಆದರೆ ಎಲ್ಲ ಗುಲ್ಬರ್ಗ ಹೋಗ್ತಾ ಇದ್ರು. ಸೊ ಆ ಫೆಸಿಲಿಟೀಸ್ ನಾವು ಇಲ್ಲೇ ಕೊಡ್ತಾ ಇದ್ದೀವಿ. ಎಲ್ಲ ಪೇಷಂಟ್ ಎಲ್ಲ ಬಂದರೆ ಇಲ್ಲೇ ಇಲ್ಲೇ ಬಂದುಬಿಟ್ಟು ಇಲ್ಲೇ ಆಪರೇಷನ್ ಥಿಯೇಟರ್ನು ಕೂಡ ಇಲ್ಲೇ ನಮ್ಮ ಕಡೆ ಅದೇ ಇದೆ. ಎಲ್ಲ ಥರದ ಬೇಸಿಕ್ ಫಸ್ಟ್ ಎಲ್ಲ ನ್ಯೂ ಇಕ್ವಿಪ್ಮೆಂಟ್ಸ್ನ ತರ್ತಾ ಇದೀವಿ ಇಲ್ಲಿ ಈ ಹಾಸ್ಪಿಟಲ್ಗೆ. ಸೊ ಎಲ್ಲ ಥರದ ಫೆಸಿಲಿಟೀಸ್ ಗುಲ್ಬರ್ಗಾದ ಏನು ಹೋಗ್ತಾ ಇದ್ರು ಆಪ್ರೇಷನ್ಸ್ಗೆ, ಸೊ ಅದನ್ನು ಇಲ್ಲೇ ಮಾಡೋದು ಪ್ರಯತ್ನ ಮಾಡ್ತಾ ಇದ್ವಿ. ಸೊ ಅದೇ ಥರ ನಾವು ಅದ್ರ ಜೊತೆ ನಾವು ಫಸ್ಟ್ ನಮಗೆ ಫಸ್ಟ್ ಇರೋದೇ ಏನಂತಂದರೆ ಜನರಿಗೆ ಎಲ್ಲ ಸರ್ವಿಸ್ ಕೊಡೋದು. ಫಸ್ಟ್ ಫ್ರೀಯಾಗಿ ಅಂತಲ್ಲಿ ಎಲ್ಲ ಕಡಿಮೆ ದರದಲ್ಲಿ ಎಲ್ಲರಿಗೂ ಫಸ್ಟ್ ಫ್ರೀಯಾಗಿ ಹದಿನೈದು ಹದಿನಾರು ಎರಡನೇ ದಿನ ಎರಡು ದಿವಸ ನಾವು ಫ್ರೀಯಾಗಿ ಕ್ಯಾಂಪ್ ಇಟ್ಕೊಂಡಿದ್ದೀವಿ. ಸೊ ಅದರಲ್ಲಿ ದಯವಿಟ್ಟು ಎಲ್ಲ ಜೇವರ್ಗಿ ಜನತೆ ಮತ್ತು ಸುತ್ತಮುತ್ತಲ ಎಲ್ಲ ಹಳ್ಳಿಗಳಲ್ಲಿ ಎಲ್ಲ ಜನರು ಬಂದು ಭಾಗವಹಿಸ್ ಭಾಗವಹಿಸ್ಬೇಕಂತ ಒಂದು ವಿನಂತಿ.
ಏನೇನು specialities? E C G, two D echo,
E C G, two D echo ಇದೆ, ಆಮೇಲೆ C R machine, ultrasound, X-ray, lab, twenty four seven lab ಇರುತ್ತೆ, ಟ್ವೆಂಟಿ ಫೋರ್ ಸೆವೆನ್ ಫಾರ್ಮಸಿ ಇರುತ್ತೆ.
ultrasound.
ಆದ ನಂತರ ಆಪರೇಷನ್ ಥಿಯೇಟರ್ ಇರುತ್ತೆ, ವೆಂಟಿಲೇಟರ್ ಮಷಿನ್ಸ್ಗಳು ಫೆಸಿಲಿಟೀಸ್ ಎಲ್ಲ ಇರುತ್ತೆ.
ಈಗ ಸೀರಿಯಸ್ ಯಾವ್ದೋ ಒಂದು ಆಕ್ಸಿಡೆಂಟ್ ಪೇಷಂಟ್ ಆಯ್ತು ಅಂತ ಹೇಳಿರಿ, ಅವ್ರಿಗೆ ಗುಲ್ಬರ್ಗ ಹೋಗತನ ಅರ್ಧ ತಾಸು ಟ್ರೀಟ್ಮೆಂಟೇ ಆಗಲ್ರಿ. ಜೇವರ್ಗಿಲಿಂದ ಗುಲ್ಬರ್ಗ ಹೋಗತನ ಟ್ರೀಟ್ಮೆಂಟ್ ಆತಲ್ಲ, ಅಲ್ಲಿ ಹೋಗಿ ಹಾಸ್ಪಿಟಲ್ ಅಟ್ಯಾಚ್ ಆಗಿ ಮ್ಯಾಲ ಹೋಗಿ ಎಲ್ಲ ಇದು ಮಾಡತನ. So primary care is very important. ಯಾಕಂದ್ರ ಸೀರಿಯಸ್ ಪೇಷಂಟ್ ಅಲ್ಲಿ ಒಂದೊಂದು ನಿಮಿಷನೂ ಇಂಪಾರ್ಟೆಂಟ್ ಇರುತ್ತೆ ರೀ. ಸೊ ಆ ಇಂಪಾರ್ಟೆಂಟ್ ಸ್ಟಾರ್ಟಿಂಗ್ ಇನಿಷಿಯಲ್ ಏನ್ ಬ್ಲಡ್ ಸ್ಟಾಪ್ ಮಾಡೋದಾಗ್ಲಿ, ಇನಿಷಿಯಲ್ ಇಂಜೆಕ್ಷನ್ ಕೊಡೋದಾಗ್ಲಿ, ನಾವು ಅದನ್ನ ಇಲ್ಲೇ ಫೆಸಿಲಿಟಿ ಕೊಡ್ತೇವೆ. ಆದಷ್ಟು ಮಟ್ಟಿಗೆ ಮೈನರ್ ಸರ್ಜರೀಸ್ ಎಲ್ಲ ನಾವು ಇಲ್ಲೇ ಮಾಡಬೇಕು ಅಂತ, ಒಂದ್ ಜೇವರ್ಗಿ ಜನತೆಗೆ ಇಲ್ಲೇ ಸಹಾಯ ಆಗ್ಬೇಕು. ಒಂದು ಇಲ್ಲೇ ನಿಯರೆಸ್ಟ್ ಆಗ್ತದ್ರಿ, ಅವ್ರ ಹಳ್ಳಿ ಸಮೀಪನೇ ಆಗ್ತದ, ಒಂದು ದುಡ್ಡುನು ಕಡಿಮೆ ಆಗ್ತದ, ಅವರಿಗೂ ಹೋಗೋರ್ ಬರೋರೆಲ್ಲ ಈಸಿ ಆಗ್ತದ, ಮತ್ತ ಕೇರ್ ಇಲ್ಲೇ ಕೊಡೋದಾಗತ್ತೆ. ಏನಾದ್ರೂ ಕಾಂಪ್ಲಿಕೇಟೆಡ್ ಇದ್ದಿದ್ರೆ ಆಗಲ್ಲ ಅಂತಂತಂದಿದ್ರೆ ನಾವು ಗುಲ್ಬರ್ಗಕ್ಕೆ ರೆಫರ್ ಮಾಡ್ಬೇಕು ಅಂತ ಆ ಕಾನ್ಸೆಪ್ಟ್ ಇಂದ ಈ ಹಾಸ್ಪಿಟಲ್ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೇವೆ.
ಈ ಸುದ್ದಿಗೋಷ್ಠಿಯಲ್ಲಿ ವೈದ್ಯರಾದ doctor Prashant Mali, doctor Anand Mangalgi, doctor Sujit, doctor Venkatareddy, doctor M D Ahmed, Chandrakant Jhalki, Shashidhar Jhalki ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Star Care multi speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, pediatric, obstetric, gynecology, cardiology, neurology ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, Gubbi colony, Kalaburagi. Mobile number nine zero double six nine zero double six one four ಅಥವಾ eight four seven two three six zero two three nine.